ಪುರುಷ ಬುದ್ಧಿಯೇ ಸಾಕು ವರಸಿದ್ಧಿಗೆಂದಲ್ಲ, ಪರಮೇಶ ಕರುಣೆಯನವಶ್ಯವೆಂದಲ್ಲ. ಚರಣ ನಡೆವನಿತು ಕಣ್ಣರಿವನಿತು ದೂರ ನೀಂ, ಚರಿಸದಿರೆ ಲೋಪವಲ ಮಂಕುತಿಮ್ಮ.
ನಾವು ಏನನ್ನಾದರೂ ಪಡ್ಕೊಳ್ಬೇಕು, ಏನನ್ನಾದರೂ ಗಳಿಸ್ಬೇಕು ಅಂತಂದರೆ ಬರೀ ನಮ್ಮ ನಮ್ಮ ಬುದ್ಧಿವಂತಿಕೆಯಿಂದ ಮಾಡ್ತಾ ಇದ್ದರೆ ಸಾಕು ಅಂತಿಲ್ಲ. ಅಂದರೆ ನಮ್ಗೆ ಏನಾದರೂ ಸಿದ್ಧಿ ಆಗಬೇಕು ಅಂತಂದರೆ ನಮ್ಮ ಬುದ್ಧಿವಂತಿಕೆ ಉಪಯೋಗಿಸಿದ್ರೆ ಮಾತ್ರ ಸಾಕು ಅಂತ ಯಾವುದೂ ಇಲ್ಲ. ಹಾಗಂತ ಎಲ್ಲ ದೈವ ಕೃಪೆಯಿಂದನೇ ಆಗತ್ತೆ ಅಂತ ನಾನು ಸುಮ್ಮನೆ ಕೂತ್ಬಿಟ್ರೆ ಆಗಲ್ಲ. ಹಾಗಾಗಿ ಗುಂಡಪ್ಪನವ್ರು ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನನಗೆ ನನ್ನ ಕಣ್ಣಿಗೆ ದೃಷ್ಟಿ ಎಲ್ಲಿವರೆಗೂ ಕಾಣುತ್ತೋ, ನನ್ನ ಕಾಲಿನಲ್ಲಿ ಎಲ್ಲಿವರೆಗೂ ಶಕ್ತಿ ಇದೆಯೋ ಅಲ್ಲಿವರೆಗೂ ನಾವು ನಮ್ಮ ಕಾರ್ಯವನ್ನು ಮಾಡ್ತಾ ಇರಬೇಕು. ಆಗ ಆ ಕಾರ್ಯವನ್ನು ಮಾಡ್ತಾ ಇದ್ದಂಗೆ ನಮಗೆ ದೈವ ಕೃಪೆ ಅನ್ನೋದು ಜೊತೆಗೆ ಸೇರ್ಕೊಳ್ಳುತ್ತೆ. ಅಥವಾ ನಾವು ಬರೀ ಸುಮ್ಮನೆ ಹಂಗಂತ ನಾವು ಪ್ರಯತ್ನನೇ ಮಾಡ್ತಾ ಇದ್ರೆ ದೈವ ಕೃಪೆ ಇಲ್ಲದೇ ಇದ್ರೆ ಆಗತ್ತೆ ಅಂತಲ್ಲ. ನಾವು ಪ್ರಯತ್ನವನ್ನು ನಾವು ಮಾಡ್ತಾನೆ ಇರಬೇಕು. ಆದರೆ ನಾವು ಯಾವಾಗ ಪ್ರಯತ್ನವನ್ನು ಬಿಡ್ತೀವಲ್ಲ ಅವಾಗ ಲೋಪ ಆಗೋದು. ಪ್ರಯತ್ನವನ್ನು ಬಿಟ್ಟಾಗ್ಲೇ ನಮಗೆ ಯಾವುದು ಕೂಡ ಕೈಗೆ ಎಟ್ಕಲ್ಲ. ಕೈಗೆ ಎಟಕ್ಬೇಕು ಅಂತಂದರೆ ನಿರಂತರವಾಗಿ ಸತತವಾಗಿ ಪ್ರಯತ್ನವನ್ನು ಮಾಡ್ತಾನೇ ಇರಬೇಕು. ನಮ್ಮ ಶಕ್ತಿ ಇರೋವರೆಗೂ ಮಾಡೋಣ. ನಮಸ್ಕಾರಗಳು.
ನಮಸ್ಕಾರಗಳು.